Hi friends, Shantha star ವಿಡಿಯೋಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಬದನೆಕಾಯಿ ಎಣ್ಣೆಗಾಯಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದನ್ನು ಎಣ್ಣೆ ಬದನೆಕಾಯಿ ಅಂತ ಹೇಳ್ತಾರೆ. ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಬಾಣಲಿ ಇಟ್ಕೊಂಡು ಒಂದು ಸ್ಪೂನಷ್ಟು, ಒಂದು ಎರಡು ಸ್ಪೂನಷ್ಟು ಆಯಿಲನ್ನು ಹಾಕ್ತಾಯಿದ್ದೀನಿ. ಈಗ ಆಯಿಲ್ ಜೊತೆಗೆ ಸಾಸಿವೆ ಒಂದೂವರೆ ಸ್ಪೂನು ಹಾಕ್ತಾಯಿದ್ದೀನಿ. ಮತ್ತು ಮೆಂತ್ಯ ಎರಡು ಸ್ಪೂನು ಹಾಕ್ತಾಯಿದ್ದೀನಿ. ಇದು ಮಸಾಲೆಗೆ ನಾವು ಹುರಿತಾ ಇರುವಂಥ ಐಟಮ್ಸು. ಸಿಮ್ಮಲ್ಲಿ ಇಟ್ಕೊಂಡು ತುಂಬಾ ಕಪ್ಪಗೆ ಬಾಡಿಸ್ತೀರ, ನಿಧಾನಕ್ಕೆ ನೀಟಾಗಿ ಹುರ್ಕೋಬೇಕಾಗತ್ತೆ. ಸಾಸಿವೆ ಮತ್ತು ಮೆಂತ್ಯ ಎರಡು ಸ್ವಲ್ಪ ಹುರಿದಾದ್ಮೇಲೆ ನೋಡಿ, ಸ್ವಲ್ಪ ಹುರಿದಾಗಿದೆ. ಈಗ ಕಡಲೆಬೇಳೆ ಎರಡು ಸ್ಪೂನು, ಉದ್ದಿನಬೇಳೆ ಮೂರು ಸ್ಪೂನ್ ಮೂರು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಮೂರು ಸ್ಪೂನು, ಉದ್ದಿನಬೇಳೆ ಮೂರು ಸ್ಪೂನು ಹಾಕ್ತಾಯಿದ್ದೀನಿ. ಇವನ್ನು ಹುರಿಯೋಣ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಎಣ್ಣೆ ಬದನೆಕಾಯಿ ಅಂತಂದರೆ ಈ ರೀತಿ ಮಾಡಿ ತುಂಬ ಟೇಸ್ಟಾಗಿರುತ್ತೆ. ಇದು ಮದುವೆಗಳಲ್ಲಿ ಮಾಡುವಂತಹ ಎಣ್ಣೆ ಬದನೆಕಾಯಿ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ಆಫ್ ಸಿಮ್ಮನ್ನು ಇಟ್ಕೊಂಡೆ ಇವುಗಳನ್ನು ಫ್ರೈ ಮಾಡಿ ಫ್ರೆಂಡ್ಸ್. ಈಗ ಅರ್ಧ ಹುರಿದಾದ್ಮೇಲೆ ನೋಡಿ, ಸಣ್ಣ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಅಂತಂದರೆ ಚೋಟ್ ಮೆಣಸಿನ್ಕಾಯಿ ಅಂತಾರೆ, ಇದನ್ನು ಚಿಡ್ಲಗಟ್ಟ ಮೆಣಸಿನ್ಕಾಯಿ ಅಂತಾರೆ, ಇಲ್ಲಾಂದರೆ ಮಣ್ಕಡ್ಡಿ ಮೆಣಸಿನ್ಕಾಯಿ ಅಂತಾರೆ. ಇದನ್ನು ನಾನು ಸಣ್ಣದಾಗಿರುವಂಥವು ಹದಿನೆಂಟು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಈಗ ಹದಿನೆಂಟು ಮೆಣಸಿನ್ಕಾಯಿನ ನಾವು ಹುರಿಯೋಣ. ಇದರ ಜೊತೆಗೆ ಚೆನ್ನಾಗಿ ಒಳ್ಳೆ ಘಮ ಬರೋ ತನಕ ಹುರಿಬೇಕಾಗತ್ತೆ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾ ಬಂತು. ಏನಂದರೆ ಸಿಮ್ನಲ್ಲಿ ಹುರ್ಕೊಂಡ್ರೆ ಒಳ್ಳೆ ಕಪ್ಪಾಗ್ದಿರ ನೀಟಾಗಿ ಫ್ರೈ ಆಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಇದು ಪುಡಿ ಪುಡಿ ಆಗಿರಬೇಕು ಅಂತ ಸ್ವಲ್ಪ ಎಣ್ಣೆನ ಹಾಕ್ತೀವಿ ನಾವು. ಒಂದೆರಡು ಸ್ಪೂನ್ ಹಾಕ್ಕೊಳ್ಳಿ ಅಷ್ಟೇ ಹುರಿಯೋಕ್ಕೆ. ಈಗ ಹುರಿದಾಯಿತು ಫ್ರೆಂಡ್ಸ್. ಈಗ ನಾನು ಸ್ಟವನ್ನು ಆಫ್ ಮಾಡಿ ಆರಲಿಕ್ಕೆ ಬಿಡ್ತೀನಿ ಒಂದು ಸ್ವಲ್ಪ ಹೊತ್ತು.
ನೋಡಿ ಫ್ರೆಂಡ್ಸ್, ಅರ್ಧ ಕೆ ಜಿ ಬದನೆಕಾಯನ್ನು ಈ ರೀತಿ ಕಟ್ ಮಾಡಿ ನೀರಲ್ಲಿ ನೆನೆ. ಯಾಕಂದರೆ ಎರಡು ಸಲ ತೊಳೆದಿದ್ದೀನಿ ಇದನ್ನು ಉಪ್ಪು ಹಾಕಿ. ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ನಾವು ಒಂದು ಪ್ಲೇಟಿಗೆ ನೀರನ್ನು ಹಿಂಡಿಬಿಟ್ಟು ತಕ್ಕೊಳ್ಳೋಣ. ನೋಡಿ, ಹುಣಸೆಹಣ್ಣು ಒಂದು ದೊಡ್ಡದಾದಂತಹ ಗೋಳಿ ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ. ಈಗ ಬದನೆಕಾಯೆಲ್ಲ ತೆಗೆದು ತಟ್ಟೆ ಒಳಕ್ಕೆ ಹಾಕಿದ್ದೀನಿ. ಹುಣಸೆಹಣ್ಣು ರಸ ಕಿವುಚಿ ಇಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ನಾವು ಮಿಕ್ಸಿ ಜಾರ್ನೊಳಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಇದರ ಜೊತೆಗೆ ನಾನು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಮತ್ತೆ ಒಂದು ರೌಂಡ್ ಮಿಕ್ಸಿ ಹಾಕ್ತೀನಿ ಫ್ರೆಂಡ್ಸ್. ಈ ಪುಡಿ ಎಲ್ಲ ಒಂದು ಬೌಲ್ಗೆ ತಕ್ಕೊಂಬಿಡೋಣ. ಈ ಪುಡಿ ಸ್ಮೆಲ್ ಬರ್ತಾ ಇದೆ ಅಂತಂದರೆ ಫ್ರೆಂಡ್ಸ್, ಈ ರುಚಿ ನೋಡೋಣ ಅನಿಸ್ತಾ ಇದೆ, ಅಷ್ಟು ಸ್ಮೆಲ್ ಘಮ ಬರ್ತಾ ಇದೆ. ಈಗ ಈ ಪುಡಿನ ಎಷ್ಟು ಬೇಕೋ ಅಷ್ಟು ನಾವು ಈ ಇದರೊಳಕ್ಕೆ ತುಂಬೋಣ, ಬದನೆಕಾಯೊಳಕ್ಕೆ ಎಲ್ಲದಕ್ಕೂ ತುಂಬೋಣ. ಪುಡಿನೆಲ್ಲ ನೋಡಿ ಬದನೆಕಾಯಿ ತುಂಬಿಗೆ ತುಂಬಿಸಿದ್ದೀನಿ. ನೋಡಿ, ಇನ್ನೂ ಪುಡಿ ಮಿಕ್ಕಿದೆ. ಈಗ ಇದನ್ನು ಹಾಗೆ ಇಡೋಣ. ಈಗ ನಾವು ಮತ್ತೆ ಸ್ಟವ್ ಮೇಲೆ ಬಾಣಲಿ ಇಡೋಣ. ಅದಕ್ಕೆ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಬಾಣಲಿ ಇಟ್ಕೊಂಡು ಸ್ಟವ್ ಹಚ್ಕೊಂಡಿದ್ದೀನಿ, ಅದೇ ಬಾಣಲಿನೇ. ಮತ್ತು ಒಂದು ಐದಾರು ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ಳೋಣ. ನಾನು ಸನ್ಪ್ಯೂರ್ ಆಯಿಲನ್ನು ಹಾಕ್ತಾಯಿದ್ದೀನಿ. ನಿಮಗೆ ಇಷ್ಟ ಯಾವ ಆಯಿಲ್ ಬೇಕೋ ಅದನ್ನು ಹಾಕ್ಕೋಬೋದು ಫ್ರೆಂಡ್ಸ್. ಈಗ ಅದಕ್ಕೆ ನೋಡಿ ಒಂದೊಂದಾಗಿ ಬದನೆಕಾಯನ್ನು ಹಾಕೋಣ ಬಾಣಲೆ ಒಳಕ್ಕೆ. ಸ್ವಲ್ಪ ಹಾಗೆ ಕಲಸೋಣ. ಸುಮ್ಮನೆ ಒಂದು ನಿಮಿಷ ಹಾಗೆ ನೋಡಿ ಈ ರೀತಿ ಹಂದಿ. ನೋಡಿ, ಬಾಣಲಿಗೆ ಸುತ್ತಲೂ ಆಯಿಲನ್ನು ಹಾಕಿರಿ, ಯಾಕಂದರೆ ಈ ಮಸಾಲೆ ಅನ್ನೋದು ಕಪ್ಪಗಾಗ್ದಿರ ಇರುತ್ತೆ ಅಂತ ಸುತ್ತಲೂ ಬಾಣಲಿಗೆ ಸವರಿದ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಸವರಿದ್ದೀನಿ, ಆ ರೀತಿ ಸವರಬೇಕು. ಈಗ ಇದಕ್ಕೆ ನೀರನ್ನು ನಾವು ಹಾಕೋಣ. ನೋಡಿ, ಅಷ್ಟು ನೀರನ್ನು ಹಾಕೋಣ. ಒಂದು ಚೆಂಬು ನೀರನ್ನು ಹಾಕಿದ್ದೀನಿ ನಾನು. ನೋಡಿ, ಈ ಚೆಂಬಲ್ಲಿ ಒಂದು ಚೆಂಬು ನೀರನ್ನು ಹಾಕಿದ್ದೀನಿ.
ಉಪ್ಪು ನಾವು ಮಸಾಲೆಗೆ ಹಾಕಿರ್ತೀವಿ ರುಬ್ಬುವಾಗ ಆ ಪುಡಿಗೆ, ಹಾಗಾಗಿ ಈಗ ಉಪ್ಪು ಹಾಕಬೇಡಿ. ಆಮೇಲೆ ರುಚಿ ನೋಡಿ ಬೇಕಂದರೆ ಉಪ್ಪನ್ನು ಸೇರಿಸ್ಕೋಬೋದು. ಇವಾಗ ನಾವು ಪ್ಲೇಟನ್ನು ಮುಚ್ಚಿಬಿಡೋಣ. ನೀರು ಹಾಕಿ ಪ್ಲೇಟನ್ನು ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಬೇಯಲಿ, ತೆಗಿಬೇಡಿ ಪ್ಲೇಟು, ಹಾಗೆ ಹತ್ತು ನಿಮಿಷ ಬಾಯ್ಲಾಗಲಿ. ಹತ್ತು ನಿಮಿಷದ ಮೇಲೇ ಆಯಿತು ಫ್ರೆಂಡ್ಸ್. ಈಗ ತೆಗಿಯೋಣ. ನೋಡಿ, ಚೆನ್ನಾಗಿ ಬೆಂದಿದೆ ಬದನೆಕಾಯಿ. ನೋಡಿ, ತುಂಬಾ ಕಲ್ಸಕ್ಕೆ ಹೋಗಬೇಡಿ. ಈಗ ಹುಣಸೆ ರಸ ನಾವು ಈಗ ಕಿವುಚ್ಕೊಂಡಿದ್ದನ್ನು ಹಾಕ್ಬಿಡೋಣ. ಈಗ ಮತ್ತೆ ಒಂದು ಹತ್ತು ನಿಮಿಷ ಹಾಗೆ ಮುಚ್ಚೋಣ ಪ್ಲೇಟು. ಹತ್ತು ನಿಮಿಷ ಆದಮೇಲೆ ತೆಗೆದು ನೋಡೋಣ. ನೀರು ಹಾಕಿದ ಮೇಲೆ ಸಿಮ್ ಒಂದು ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಳಿ ಫ್ರೆಂಡ್ಸ್. ಅದು ಈ ಕಾಳುಗಳು ಉರಿಯುವಾಗ ಮಾತ್ರ ಸ್ವಲ್ಪ ಸಿಮ್ನಲ್ಲೇ ಹುರಿದ್ರೆ ಅವು ಕಪ್ಪಾಗ್ದಿರ ಇರುತ್ತೆ, ಮಸಾಲೆ ಒಳ್ಳೆ ಟೇಸ್ಟಾಗಿರುತ್ತೆ, ಒಳ್ಳೆ ಘಮ ಬರುತ್ತೆ ಫ್ರೆಂಡ್ಸ್. ಸಿಮ್ನಲ್ಲಿ ಹುರಿಬೇಕು. ಈ ನೀರು ಹಾಕಿದ ಮೇಲೆ ಬದನೆಕಾಯಿಗೆ ನೀವು ಚೆನ್ನಾಗಿ ಸಿಮ್ ಜಾಸ್ತಿ ಇಟ್ಕೊಂಡೆ ಮಾಡಿ. ಹತ್ತು ನಿಮಿಷ ಆಯಿತು ಫ್ರೆಂಡ್ಸ್, ಮತ್ತೆ ತೆಗೆದು ನೋಡೋಣ. ನೋಡಿ, ಚೆನ್ನಾಗಾಗಿದೆ. ಸೂಪರ್ ರೆಸಿಪಿ ಫ್ರೆಂಡ್ಸ್. ನೀವು ಈ ರೀತಿ ಮಾಡ್ಕೊಳ್ಳಿ, ಯಾವತ್ತೂ ಮರೆಯಲ್ಲ ಫ್ರೆಂಡ್ಸ್. ಈ ಥರ ನೀವು ಯಾವತ್ತೂ ತಿಂದಿರಲ್ಲ, ನಿಜವಾಗ್ಲೂ ಯಾವತ್ತೂ ತಿಂದಿರಲ್ಲ ಫ್ರೆಂಡ್ಸ್. ಈ ರೀತಿ ಬದ್ ಎಣ್ಣೆ ಬದನೆಕಾಯಿ ಸಾಂಬಾರಂತೂ ಯಾವತ್ತೂ ತಿಂದಿರಲ್ಲ. ನೋಡಿ, ಈಗ ಈ ಪುಡಿನ ನಾನು ಹಾಕ್ತಾಯಿದ್ದೀನಿ ಮಿಕ್ಕಿರೋದನ್ನು. ಇದೇ ಫ್ರೆಂಡ್ಸ್, ಇದಕ್ಕೆ ತುಂಬಾ ರುಚಿ ಕೊಡೋದಂತಂದರೆ ಈ ಪುಡಿನೇ. ಒಳ್ಳೆ ಟೇಸ್ಟು, ಒಳ್ಳೆ ಘಮ ಬರೋದು, ಸೂಪರ್ ರೆಸಿಪಿ ಅಂತಲೇ ಹೇಳ್ಬೋದು. ಈಗ ಇದರ ಮೇಲೆ ನಾವು ಆಯಿಲನ್ನು ಒಂದು ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ. ನೋಡಿ, ಇದರ ಹೆಸರೇ ಎಣ್ಣೆ ಬದನೆಕಾಯಿ ಸಾಂಬಾರು ಅಂತ. ಅದಕ್ಕಾಗಿ ಆಯಿಲನ್ನು ನಾವು ಒಂದು ಸ್ವಲ್ಪ ಜಾಸ್ತಿ ಹಾಕಬೇಕು ಫ್ರೆಂಡ್ಸ್. ನೋಡಿ, ಈ ಸ್ಪೂನಲ್ಲಿ ನಾಲ್ಕೈದು ಸ್ಪೂನು ಆಯಿಲನ್ನು ಹಾಕಿದ್ದೀನಿ. ಈಗ ಇದನ್ನು ಮೆತ್ತಗೆ ಕಲಸ್ಬಿಟ್ಟು ಹಿಂಗೆ ನೀಟಾಗಿ ಮತ್ತೆ ಒಂದು ಎರಡು ಮೂರು ನಿಮಿಷ ನಾವು ಪ್ಲೇಟನ್ನು ಮುಚ್ಚಿ ಬಿಡೋಣ ಫ್ರೆಂಡ್ಸ್. ಆಯಿತು ರೆಸಿಪಿ. ಎರಡು ಮೂರು ನಿಮಿಷ ಆಗಿಬಿಟ್ರೆ ಸಾಕಾಗತ್ತೆ, ಏಕೆಂದರೆ ಆಯಿಲ್ ಒಂದು ಸ್ವಲ್ಪ ಕುದಿಬೇಕಲ್ವ, ಹಾಗಾಗಿ ಪ್ಲೇಟನ್ನು ಮುಚ್ಚೋದು.
ಒಂದು ಮೂರು ನಿಮಿಷ ಮುಚ್ಚೋಣ ಫ್ರೆಂಡ್ಸ್. ಎಷ್ಟು ಈಸಿ ಅಂದರೆ ಅಷ್ಟು ಈಸಿ ಇದೆ ಫ್ರೆಂಡ್ಸ್ ಎಣ್ಣೆ ಬದನೆಕಾಯಿ ಸಾಂಬಾರು. ಒಳ್ಳೆ ಟೇಸ್ಟು, ಒಳ್ಳೆ ಘಮ ಅಂತೂ ಅನ್ನಕ್ಕಂತೂ ಸೂಪರಾಗಿರುತ್ತೆ. ಚಪಾತಿಗೂ ಅನ್ನಕ್ಕೂ ಬಹಳ ರಿ ರುಚಿ ಅಂದರೆ ರುಚಿ ಕೊಡುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಗೀ ರೈಸ್ಗೆ ಹಾಕ್ಕೊಂಡು ತಿಂದು ಗೀ ರೈಸ್ಗೂ ತುಂಬ ಚೆನ್ನಾಗಿತ್ತು, ಚಪಾತಿಗೆ ಹಾಕ್ಕೊಂಡು ತಿಂದು ಚಪಾತಿಗೂ ತುಂಬ ಚೆನ್ನಾಗಿತ್ತು. ಬಹಳ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಅನ್ನಕ್ಕಂತೂ ಇನ್ನೂ ಚೆನ್ನಾಗಿರುತ್ತೆ, ಬಹಳ ಚೆನ್ನಾಗಿರುತ್ತೆ. ನೀವು ಪಲಾವ್ ಜೊತೆ ಹಾಕ್ಕೊಂಡ್ರು ಕೂಡ ಬಹಳ ಚೆನ್ನಾಗಿರುತ್ತೆ. ಇದು ಮದುವೆನಲ್ಲಿ ಮಾಡುವಂಥ ರೆಸಿಪಿ ಫ್ರೆಂಡ್ಸ್. ಮದುವೆ ಶೈಲಿಯ ಎಣ್ಣೆ ಬದನೆಕಾಯಿ ಸಾಂಬಾರು ಅಂತಲೇ ಹೇಳ್ಬೋದು. ಇದು ಮದುವೆ ಶೈಲಿಯ ಎಣ್ಣೆ ಬದನೆಕಾಯಿ ಸಾಂಬಾರು ರೆಡಿ. ಇನ್ನೇನು ಆಯಿತು ಆಯಿತು ಫ್ರೆಂಡ್ಸ್, ಎಣ್ಣೆ ಬದನೆಕಾಯಿ ಸಾಂಬಾರು ರೆಡಿ. ನೋಡಿ ಏನು ಸ್ಮೆಲ್ ಬರ್ತಾಯಿದೆ, ನೋಡಿ ಏನು ರುಚಿಯಾಗಿ ಕಾಣುತ್ತೆ ಅಂತಂದರೆ ಅಷ್ಟು ರುಚಿಯಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ತುಂಬಾ ಟೇಸ್ಟಾಗಿರುತ್ತೆ. ನೀವು ಪುಡಿ ಹಾಕಿ ಆಯಿಲ್ ಆದಮೇಲೆ ಸಿಮ್ನಲ್ಲಿ ಇಟ್ಕೊಳ್ಳಿ, ಯಾಕಂದರೆ ತಲ ಹತ್ತದಿರ ಇರುತ್ತೆ. ನೋಡಿ ಸೂಪರ್ ಆಯಿತು. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಆಯಿತು ಫ್ರೆಂಡ್ಸ್, ಬಹಳ ರುಚಿ ಅಂದರೆ ರುಚಿ. ನಿಜವಾಗ್ಲೂ ಈಗಲೇ ತಿನ್ಬೇಕು ಅನ್ನಿಸ್ತಾ ಇದೆ ಫ್ರೆಂಡ್ಸ್, ಅಷ್ಟು ರುಚಿಯಾಗಿ ಕಾಣಿಸ್ತಾ ಇದೆ. ನಿಜವಾಗ್ಲೂ ನೋಡಿದ್ರೇ ತಿನ್ಬೇಕನ್ಸುತ್ತೆ. ಈಗ ನಾನು ಇದನ್ನೆಲ್ಲ ಈ ಬೋವಲ್ಗೆ ಹಾಕ್ತೀನಿ ಫ್ರೆಂಡ್ಸ್. ತಲ ಹತ್ತದಿರ ಇರುತ್ತೆ, ಹಾಗಾಗಿ ಬೌಲ್ಗೆ ಹಾಕ್ಕೊಂಬಿಡ್ತೀನಿ. ಆಹಾ, ನೋಡ್ತಾ ಇದ್ರೇ ತಿನ್ನಬೇಕನ್ಸುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ನೋಡಿ ಏನು ಟೇಸ್ಟಾಗಿ ಕಾಣುತ್ತೆ ಅಂದರೆ ಅಷ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಹೇಗೆ ತಿನ್ಬೋದು. ಆಹಾ, ಏನು ಘಮ ಬರ್ತಾಯಿದೆ ಅಂದರೆ ಅಷ್ಟು ಘಮ ಬರ್ತಾಯಿದೆ.